ಓಂ ಶ್ರೀ ಗುರುಭ್ಯೋ ನಮಃ. ಹಾಯ್ ಫ್ರೆಂಡ್ಸ್, ನಮಸ್ತೆ. Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೆ, ಒಂದು ವಿಚಾರ ಏನು ಅಂದರೆ, ಜ್ಯೋತಿಷ್ಯಶಾಸ್ತ್ರದಲ್ಲಿ 9 ಗ್ರಹಗಳು ರಾಶಿ ಕುಂಡಲಿ ಅಂದರೆ ನೋಡಿ, ಇದು ಕುಂಡಲಿ ಇದೆಯಲ್ಲ, ರಾಶಿ ಕುಂಡಲಿ, ರಾಶಿ ಕುಂಡಲಿಯಲ್ಲಿ ಒಂದೊಂದು ಗ್ರಹ ಒಂದು ಕುಂಡಲಿಯಲ್ಲಿ ಅಂದರೆ ಒಂದು ಮನೆಯಲ್ಲಿ ಒಂದು ರಾಶಿಯಲ್ಲಿ ಎಷ್ಟು ದಿವಸ ಇರ್ತವೆ, ಎಷ್ಟು ದಿವಸಗಳ ಕಾಲ ಸಂಚಾರ ಮಾಡ್ತವೆ. ಫಾರ್ ಎಕ್ಸಾಂಪಲ್ ಇಲ್ಲಿ ಯಾವುದೋ ಒಂದು, ಇವಾಗ ಫಾರ್ ಎಕ್ಸಾಂಪಲ್ ಮೀನರಾಶಿಯಲ್ಲಿ, ಇದು ಮೀನರಾಶಿ, ಮೀನರಾಶಿಯಲ್ಲಿ ಯಾವುದಾದ್ರು ಗ್ರಹ, ಸೂರ್ಯನೋ ಚಂದ್ರನೋ ಬುಧನೋ ಯಾವುದೋ ಒಂದು ಸೂರ್ಯ, ಫಾರ್ ಎಕ್ಸಾಂಪಲ್ ಸೂರ್ಯ ಆದರೆ ಎಷ್ಟು ದಿನಗಳ ಕಾಲ ಇಲ್ಲಿ ರಾಶಿಯಲ್ಲಿ ಇರ್ತಾನೆ, ಆಮೇಲೆ ನೆಕ್ಸ್ಟು ರಾಶಿಗೆ ಯಾವಾಗ ಹೋಗ್ತಾನೆ, ಇದೇ ಇವತ್ತಿನ ವಿಚಾರ. ಅಂದರೆ 9 ಗ್ರಹಗಳು ತಮ್ಮ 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 ಜೀವ ಅವಧಿನ ಎಷ್ಟು ದಿನಗಳವರೆಗೆ ಒಂದು ರಾಶಿಯಲ್ಲಿ ಇರ್ತಾರೆ ಅನ್ನೋದೇ ಒಂದು ವಿಚಾರ ಇವತ್ತು. ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಮತ್ತು ಅದರಿಂದ ಏನು ಉಪಯೋಗ, ನಮಗೇನು ಉಪಯೋಗ, ಜಾತಕದಲ್ಲಿ ಏನು ಉಪಯೋಗ ಆಗುತ್ತೆ, ಮತ್ತು ಗೋಚಾರ ಫಲದಲ್ಲಿ ಈಗಿನ ಪ್ರೆಸೆಂಟ್ಗೆ ನಮಗೇನು ಉಪಯೋಗ ಆಗುತ್ತೆ ಅನ್ನೋದೇ ಒಂದು ಇವತ್ತಿನ ವಿಚಾರ. ಅದನ್ನು ತಿಳಿಸ್ಕೊಡ್ತೀನಿ ನೋಡಿ. ನೋಡಿ, ಫಸ್ಟ್ ಆಫ್ ಆಲು ರವಿ ಸೂರ್ಯಗ್ರಹ ಒಂದು ರಾಶಿಯಲ್ಲಿ, ಅದು ಯಾವುದೇ ರಾಶಿಯಾಗಿರಲಿ, 12 ರಾಶಿಗಳು ಅಷ್ಟೇ, ಮೇಷದಿಂದ ಮೀನವರೆಗೂ ಯಾವುದೇ ರಾಶಿಯಾಗಿರಲಿ, ರವಿ 30 ದಿನ ಒಂದು ರಾಶಿಯಲ್ಲಿ ಇರ್ತಾನೆ. ಮೇಷರಾಶಿಯಲ್ಲಿ ಆಗಲಿ, ವೃಷಭ ರಾಶಿಯಲ್ಲಿ ಆಗಲಿ, ಕಟಕ ರಾಶಿಯಲ್ಲಿ ಆಗಲಿ, ಯಾವ ರಾಶಿಯಲ್ಲಾದ್ರೂ ಆಗಿರಲಿ, ರವಿ ಒಂದು ರಾಶಿಯಲ್ಲಿ 30 ದಿನ ಇರ್ತಾನೆ, 30 ದಿವಸ ಇರ್ತಾನೆ. ಸೊ ಒಂದು ರಾಶಿಯಲ್ಲಿ 30 ದಿವಸ ಆದರೆ 12 ರಾಶಿಯಲ್ಲಿ 12 ಮೂರಲಿ 36, 360 ಡೇಸ್. ಅದು 365 ಆಗುತ್ತಲ್ಲ, 365 ಅದು ಒಂದೊಂದು ದಿನ ಹೆಚ್ಚು ಕಮ್ಮಿ ಆಗುತ್ತೆ. ಸೊ ಹಂಗಾಗಿ ಒಂದಿನ ಜಾಸ್ತಿ ಒಂದಿನ ಕಮ್ಮಿ ಥರ ಅದು ತಿಥಿಗಳ ಲೆಕ್ಕಾಚಾರದಲ್ಲಿ ಇದಾಗುತ್ತೆ. ಅದು ಹೆಂಗೆ ಅಂತ ಹೇಳ್ತೀನಿ ನಿಮಗೆ. ಸೊ 30ರಿಂದ 30, ಒಂದು ರಾಶಿಯಲ್ಲಿ 30 ದಿನ ಅಂದರೆ 12 ರಾಶಿಗಳಿಗೆ 30 ದಿನ ಕ್ಯಾಲ್ಕುಲೇಷನ್ ಮಾಡಿದಾಗ ನಮಗೆ ಒಂದು 365 ಡೇಸ್, ಒಂದು ವರ್ಷ, ಟೋಟಲ್ 12 ತಿಂಗಳು, ಒಂದು ತಿಂಗಳು ಒಂದು ರಾಶಿಯಲ್ಲಿ ಅಂದರೆ 12 ರಾಶಿ ಇದೆ, 12 ರಾಶಿಗೆ 12 ತಿಂಗಳು. ಸೊ ಅಲ್ಲಿಗೆ ನಮಗೆ ಟೋಟಲಾಗಿ ಒಂದು ವರ್ಷ ಸೂರ್ಯ ಕಂಪ್ಲೀಟ್ ಈ ಒಂದು ರಾಶಿ ಕುಂಡಲಿ ಇದೆಯಲ್ಲ, ಈ ರಾಶಿ ಚಕ್ರನ ಫುಲ್ ಸಂಚಾರ ಮಾಡೋದಕ್ಕೆ ಒಂದು ವರ್ಷ ತಗೋತಾನೆ. ಫಾರ್ ಎಕ್ಸಾಂಪಲ್ ಮೇಷದಲ್ಲಿ ಸ್ಟಾರ್ಟ್ ಆದರೆ ಮತ್ತೆ ಮೇಷದಲ್ಲಿ ಬರೋಷ್ಟೊತ್ತಿಗೆ ಒಂದು ವರ್ಷ ಆಗುತ್ತೆ. ಅಂದರೆ ಒಂದೊಂದು ತಿಂಗಳು ಒಂದೊಂದು ತಿಂಗಳು ಒಂದೊಂದು ರಾಶಿಯಲ್ಲಿ ಸಂಚಾರ ಮಾಡ್ಕೊಳ್ತಾ ಹೋಗ್ತಾನೆ. ಇನ್ನು ನೆಕ್ಸ್ಟ್ ಚಂದ್ರ ಒಂದು ರಾಶಿಯಲ್ಲಿ 2.5 ದಿನ ಅಥವಾ 2.75 ದಿನ ಇರ್ತಾನೆ. 2.5 ದಿನ 2.75 ದಿನ. ಯಾಕೆ ಅಂದರೆ ಚಂದ್ರ ಅದು ಸಂಚಾರ ಮಾಡೋಕ್ಕಾದ್ರೆ ಕೆಲವೊಂದು ಟೈಮಲ್ಲಿ ವೇಗವಾಗಿ ಹೋಗ್ತಾನೆ, ಕೆಲವೊಂದು ಟೈಮಲ್ಲಿ ನಿಧಾನವಾಗಿ ಸಂಚಾರ ಮಾಡ್ತಾನೆ. ಹಂಗಾಗಿ ಇದು ಒಂದೊಂದು ಅರ್ಧ ಅರ್ಧ ದಿನ ಹೆಚ್ಚು ಕಮ್ಮಿ ಆಗುತ್ತೆ. ಹಾಗಾಗಿ ಚಂದ್ರ ಒಂದು ರಾಶಿಯಲ್ಲಿ 2.5ರಿಂದ 2.75 ದಿವಸ ಒಂದು ರಾಶಿಯಲ್ಲಿ ಇರ್ತಾನೆ. ಸೊ ಟೋಟಲ್ಲು 12 ರಾಶಿಗಳಿಗೆ ಫುಲ್ ಸಂಚಾರ ಮಾಡೋದಕ್ಕೆ 29 ದಿನ ತಗೊತಾನೆ. ಕಂಪ್ಲೀಟು ಈ 12 ರಾಶಿಗಳನ್ನ ಸಂಚಾರ ಮಾಡೋದಕ್ಕೆ 29 ಡೇಸ್ ತಗೋತಾನೆ.
28 ದಿವಸ, ಕೆಲವೊಂದು ಟೈಮ್ 28 ದಿವಸ ಆಗುತ್ತೆ, ಕೆಲವೊಂದು ಟೈಮ್ 29 ಆಗುತ್ತೆ, ಕೆಲವೊಂದು ಟೈಮ್ 30 ಆಗುತ್ತೆ. ಅದು ಚಂದ್ರನ ಒಂದು ಚಲನೆಯ ಒಂದು ಗತಿ ಮೇಲೆ ಅವಲಂಬಿತ ಆಗಿರ್ತದೆ. ನಿಧಾನಕ್ಕೆ ಹೋಗ್ತಾನ, ಫಾಸ್ಟ್ ವೇಗವಾಗಿ ಹೋಗ್ತಾನ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೆಕ್ಸ್ಟ್ ಇನ್ನು ಕುಜ. ಕುಜ ಒಂದು ರಾಶಿಯಲ್ಲಿ 45 ದಿವಸಗಳ ಕಾಲ ಇರ್ತಾನೆ. ಕುಜ ಒಂದು ರಾಶಿಯಲ್ಲಿ 45 ದಿವಸಗಳ ಕಾಲ ಸಂಚಾರ ಒಂದು ರಾಶಿಯಲ್ಲಿ ಇರ್ತಾನೆ. ಆಮೇಲೆ ಮುಂದಿನ ರಾಶಿಗೆ ಪ್ರವೇಶ ಮಾಡ್ತಾನೆ. ಅಂದರೆ ಟೋಟಲು 18 ತಿಂಗಳು ಕಾಲ, 18 ತಿಂಗಳು ಬೇಕು ಒಂದು ರಾಶಿ ಕಂಪ್ಲೀಟ್ ಮಾಡೋದಕ್ಕೆ, ಒಂದು ಚಕ್ರನ ಒಂದು ರೌಂಡ್ ಬರೋದಕ್ಕೆ, ಒಂದು ಫುಲ್ ಕಂಪ್ಲೀಟ್ ಈ ರಾಶಿ ಚಕ್ರನ ಕಂಪ್ಲೀಟ್ ಮಾಡೋದಕ್ಕೆ 18 ತಿಂಗಳ ಕಾಲ ಕುಜನಿಗೆ ಬೇಕು. ಇನ್ನು ನೆಕ್ಸ್ಟು ಬುಧನಿಗೆ ಒಂದು ರಾಶಿಯಲ್ಲಿ ಬುಧ 28ರಿಂದ 30 ದಿವಸ ಇರ್ತಾನೆ. ಅಂದರೆ ಕೆಲವೊಂದು ಟೈಮಲ್ಲಿ 28 ಇರ್ತಾನೆ, ಕೆಲವೊಂದು ಟೈಮ್ 29, ಕೆಲವೊಂದು ಟೈಮ್ 30 ಇರ್ತಾನೆ. ಹೇಗೆ ಅಂದರೆ ಅದು ಹೇಳದ್ನಲ್ಲ, ವೇಗದ ಗತಿ ಮೇಲೆ ಡಿಪೆಂಡ್ ಆಗಿರುತ್ತೆ. ವೇಗವಾಗಿ ಹೋಗ್ತಾನೆ, ನಿಧಾನಕ್ಕೆ ಹೋಗ್ತಾನೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಟೋಟಲ್ ಆಗಿ ಹೇಳ್ಬೇಕಂದ್ರೆ ಒಂದು ಕಂಪ್ಲೀಟ್ ಈ ಚಕ್ರನ ಫುಲ್ ರೌಂಡ್ ಹೊಡೆಯೋದಕ್ಕೆ ಒಂದು ವರ್ಷ ಟೈಪ್ ತಗೋತಾನೆ ಬುಧ. ಇದು ಫಿಕ್ಸೆಡ್, ಇದಕ್ಕಿಂತ ಜಾಸ್ತಿ ಇರೋದಿಲ್ಲ, ಎಲ್ಲ ಅಷ್ಟೇ. ನೆಕ್ಸ್ಟ್ ಗುರು ಒಂದು ರಾಶಿಯಲ್ಲಿ 1 ವರ್ಷಗಳ ಸುದೀರ್ಘ ಪ್ರಯಾಣ ಮಾಡ್ತಾನೆ. ಗುರು ಒಂದು ರಾಶಿಯಲ್ಲಿ ಎಲ್ಲಾದರೂ ಫಾರ್ ಎಕ್ಸಾಂಪಲ್ ಇವಾಗ ಮೇಷದಲ್ಲಿ ಇದ್ದಾನೆ ಗುರು, ಆ್ಯಕ್ಚುಲಿ ಇವಾಗ ಮೇಷದಲ್ಲಿ ಗುರು ಇದ್ದಾನೆ. 1 ವರ್ಷಗಳ ಕಾಲ ಗುರು ಮೇಷದಲ್ಲೇ ಇರ್ತಾನೆ, ನಂತರ ವೃಷಭಕ್ಕೆ ಬರ್ತಾನೆ. ಹಾಗಾಗಿ ಇದು ತುಂಬ ದೀರ್ಘವಾದ, ಅದಕ್ಕೋಸ್ಕರನೇ ನಾವು ಗೋಚಾರ ಫಲ ಅಟ್ ಪ್ರೆಸೆಂಟ್ ನಮ್ಮ ಗ್ರಹ ಬಲ ಹೇಗಿದೆ ಅಂತ ನೋಡೋದು ಫಸ್ಟ್ ಇಬ್ಬರು ಎರಡೇ ನೋಡೋದು ನಾವು, ಶನಿ ಮತ್ತು ಗುರುದು. ಯಾಕೆಂದರೆ ಇಲ್ಲಿ ಗುರು 1 ವರ್ಷ ತುಂಬ ದೀರ್ಘವಾಗಿ ಒಳ್ಳೆ ಫಲ ಕೊಡ್ತಕ್ಕಂಥ ದೊಡ್ಡ ಗ್ರಹ ಆಗಿರೋದ್ರಿಂದ ಗುರು ಬಲ ನಮಗೆ ಮುಖ್ಯವಾಗುತ್ತೆ. ಇಲ್ಲಿ 12 ಒಂದು ಫುಲ್ ಇದು ಒಂದು ರಾಶಿ ಚಕ್ರನ ಒಂದು ರೌಂಡ್ ಹೊಡಿಬೇಕಂದ್ರೆ ಗುರು 12 ವರ್ಷ ಬೇಕು. ಸೊ ಒಂದು ಸರಿ ಒಬ್ಬ ಮನುಷ್ಯನ ಜೀವನದಲ್ಲಿ ಒಂದು ವರ್ಷ ಗುರು ಹೋದ ಅಂದರೆ, ಮತ್ತೆ ಬರ್ಬೇಕಂದ್ರೆ ಅವನಿಗೆ 12 ವರ್ಷಕ್ಕೆ ಆಗಿರ್ಬೇಕು. 12 ವರ್ಷಕ್ಕೆ ಒಂದ್ಸರಿ ಬರೋದು ಗುರು. ಇನ್ನು ನೆಕ್ಸ್ಟು ಶುಕ್ರ. ಶುಕ್ರ ಒಂದು ರಾಶಿಯಲ್ಲಿ 23 ದಿವಸಗಳ ಕಾಲ ಇರ್ತಾನೆ. ತುಂಬ ವೇಗವಾಗಿ ಸಂಚಾರ ಮಾಡ್ತಕ್ಕಂಥ ಗ್ರಹ ಇದು. ಚಂದ್ರ ಬಿಟ್ಟರೆ ಅತಿ ವೇಗವಾಗಿ ಹೋಗ್ತಕ್ಕಂಥ ಗ್ರಹ ಬಂದು ಶುಕ್ರ. ಶುಕ್ರ ಬಿಟ್ಟರೆ ಬುಧ. ನೋಡಿ, 23 ದಿವಸಗಳ ಕಾಲ ಮಾತ್ರ ಶುಕ್ರ ಇರ್ತಾನೆ. 11 ತಿಂಗಳಿಗೆ, 11, 11.5 ತಿಂಗಳಿಗೆ ತನ್ನ ಚಕ್ರ ಕಂಪ್ಲೀಟ್ ಮಾಡ್ಬಿಡ್ತಾನೆ. ರೌಂಡ್ ಇದು ಸಂಚಾರ ಮಾಡೋದು ಕಂಪ್ಲೀಟ್ ಮಾಡ್ತಾನೆ ಶುಕ್ರ. ಸೊ ಹಂಗಾಗಿ ನೆಕ್ಸ್ಟ್ ಇನ್ನು ಶನಿ ಬರೋದಾದರೆ ಗ್ರಹಗಳಲ್ಲಿ ಅತ್ಯಂತ ದೀರ್ಘವಾದ, ಸುದೀರ್ಘವಾದ, ನಿಧಾನವಾದ ಗತಿಯಾದಂತಹದ್ದು ಬಂದು ಶನಿ ಗ್ರಹ. ಒಂದು ರಾಶಿಯಲ್ಲಿ 2.5 ವರ್ಷಗಳ ಕಾಲ ಇರ್ತಾನೆ. ಸೊ ಶನಿ ಒಂದು ರಾಶಿಯಲ್ಲಿ 2.5 ವರ್ಷಗಳ ಕಾಲ ಇರೋದ್ರಿಂದ ಟೋಟಲ್ಲು ಈ ಒಂದು 12 ರಾಶಿಗಳ ಚಕ್ರನ ಕಂಪ್ಲೀಟ್ ಮಾಡೋಕ್ಕೆ ಸುದೀರ್ಘವಾಗಿ 30 ವರ್ಷ ತಗೋತಾನೆ. ಯಾರಿಗಾದರೂ ಒಂದು ಸರಿ ಶನಿ ತನ್ನ ರಾಶಿಯ ಲಗ್ನದಲ್ಲಿ ಬಂದು ಹೋದ ಅಂದರೆ ನೆಕ್ಸ್ಟ್ ತಮ್ಮ ಲಗ್ನಕ್ಕೆ ಮತ್ತೆ ರಾಶಿಗೆ ಬರಬೇಕಾದ್ರೆ 30 ವರ್ಷ ಬೇಕು. ಹಾಗಾಗಿ ಶನಿ ತುಂಬ ಸುದೀರ್ಘವಾದ, ತುಂಬ ನಿಧಾನವಾದ ಸಂಚಾರ ಮತ್ತು ಹೆಚ್ಚು ಫಲ ಕೊಡ್ತಕ್ಕಂಥ ಗ್ರಹ ಗೋಚಾರದಲ್ಲಿ.
ಇದು ರಾಹು ಬಂದು 18 ತಿಂಗಳ ಕಾಲ ಒಂದು ರಾಶಿಯಲ್ಲಿ ಇರ್ತಾನೆ, 18 ವರ್ಷ ಇರ್ತಾನೆ. 18 ವರ್ಷ ಬರೋಬ್ಬರಿ 18 ವರ್ಷ ಬೇಕು ಒಂದು ಸಂಚಾರ ಮಾಡಬೇಕಂದ್ರೆ ರಾಶಿನ. ಇನ್ನು ಕೇತು 18 ತಿಂಗಳುಗಳ ಕಾಲ ಇರ್ತಾನೆ ರಾಶಿಯಲ್ಲಿ. ಅದೇ ಇವನಿಗೂ ಅಷ್ಟೇ, ಕೇತುಗೂ 18 ವರ್ಷಗಳ ಕಾಲ ಬೇಕು ಒಂದು ರಾಶಿ ಕಂಪ್ಲೀಟ್ ಮಾಡೋದಕ್ಕೆ, ಒಂದು ರಾಶಿ ಚಕ್ರನ ಕಂಪ್ಲೀಟ್ ಮಾಡೋದಕ್ಕೆ. ಹಾಗಾಗಿ ನೋಡ್ಕೋಬೇಕು. ಇವಾಗ ಪ್ರೆಸೆಂಟು ಮೇಷದಲ್ಲಿ ಗುರು ಇದ್ದಾನೆ, ಕುಂಭದಲ್ಲಿ ಶನಿ ಇದ್ದಾನೆ. ಸೊ ಯಾವ್ಯಾವ ರಾಶಿಗೆ ಏನು ನೀವು ಶನಿ ಮತ್ತು ಗುರು ನೋಡ್ಕೊಂಡ್ರೆ ಸಾಕು, ಮಿಕ್ಕಿದೆಲ್ಲ ಗ್ರಹಗಳು ಒಂದೊಂದು ತಿಂಗಳಲ್ಲೇ ಚೇಂಜ್ ಆಗಿಬಿಡ್ತಾರಲ್ಲ. ಹಾಗಾಗಿ ಕಾರಣ ರಾಹು ಕೇತು 18 ತಿಂಗಳ ಕಾಲ ಇರ್ತದೆ, ಅದು ಓಕೆ. ಅದಕ್ಕೆ ನಮ್ಗೆ ಇಂಪಾರ್ಟೆಂಟೇ ಆಗೋದೇ ಶನಿ ಗುರು ಮತ್ತು ರಾಹು ಕೇತು. ಮಿಕ್ಕಿದ್ದು ಚಂದ್ರ ಸೂರ್ಯ ಬುಧ ಶುಕ್ರ ಎಲ್ಲ ಕುಜ ಎಲ್ಲ ಒಂದು ಒಂದು ತಿಂಗಳಲ್ಲಿ ಚೇಂಜ್ ಆಗ್ತಾ ಇರ್ತದೆ. ಇವತ್ತು ನಾವು ಕೌಂಟ್ ತಗೊಳ್ಳೋದಿಲ್ಲ, ನಾವು ಕೌಂಟ್ ತಗೊಳ್ಳೋದೇ ಶನಿ ಗುರು. ಯಾಕಂದರೆ 1 ವರ್ಷ, 2.5 ವರ್ಷ, 1.5 ವರ್ಷ ಇರ್ತಾರೆ ಇವರು. ರಾಹು 1.5 ವರ್ಷ, ಶನಿ 2.5 ವರ್ಷ, ಗುರು 1 ವರ್ಷ. ಸೊ ಹಂಗಾಗಿ ನೋಡಿ, ಇವಾಗ ವೃಷಭ ರಾಶಿಗೆ ಗುರು 12ಕ್ಕೆ ಬಂದ್ಬಿಟ್ಟ, ಲಾಸು. ಹಾಗಾಗಿ ವೃಷಭ ರಾಶಿಯವರಿಗೆ ಗುರುವಿನ ಎಲ್ಲ ಫಲಗಳು ಈ ಸರಿ ಲಾಸ್ ಆಗುತ್ತೆ. ಅದೇ ರೀತಿ ಶನಿ ಬಂದು ವೃಷಭ ರಾಶಿಯವರಿಗೆ 10ರಲ್ಲಿದ್ದಾನೆ ನೋಡಿ, 10, 11, 12 ಇದು ವೃಷಭ ರಾಶಿ. ಇಲ್ಲಿಂದ ಹಿಂಗೆ ಎಣಿಸ್ಕೊಂಡ್ರೆ ನಾವು 1 2 3 ಹಿಂಗೆ ತೊಗೊಂಬಂದ್ರೆ ಕೌಂಟ್ ಮಾಡ್ಕೊಂಬಂದ್ರೆ ಶನಿ 10ರಲ್ಲಿದ್ದಾನೆ, ಒಂದಷ್ಟು ಪರವಾಗಿಲ್ಲ. ಇದು 10ರಲ್ಲಿರೋದು ಒಳ್ಳೇದೇ, 11ರಲ್ಲಿದ್ರೆ ತುಂಬ ಒಳ್ಳೇದಾಗ್ತದೆ. ಬಟ್ 10ರಲ್ಲಿರೋದು ಒಂದು ಸ್ವಲ್ಪ ಪರವಾಗಿಲ್ಲ, ಒಂದು ಸ್ವಲ್ಪ ಶನಿ ಫಲ ಕೊಡ್ತಾರೆ. ಬಟ್ ಏನು ಅವಿ ಫಸ್ಟ್ ಕ್ಲಾಸ್ ಫಲ ಹೇಳೋಕ್ಕಾಗಲ್ಲ, ಇಲ್ಲಿ ಮೀಡಿಯಮ್ಮೇ ಕೊಡ್ತಾನೆ ಅಷ್ಟೇ. ಕೊಟ್ಟರೆ 11ರಲ್ಲಿ ಸಂಪೂರ್ಣ ಫಲ ಬೇಕಂದ್ರೆ 11ಕ್ಕೆ ಬರಬೇಕು. ಸೊ ಗುರು ವೃಷಭ ರಾಶಿಯವರಿಗೆ 12ರಲ್ಲಿರೋದ್ರಿಂದ ಸ್ವಲ್ಪ ಕೆಟ್ಟ ಫಲಗಳನ್ನ ಅನುಭವಿಸ್ಬೇಕಾಗುತ್ತೆ. ಇವರು ಗುರು ಲಗ್ನಕ್ಕೆ ಬಂದಮೇಲೆ ಮತ್ತು ಲಗ್ನದಿಂದ 2ಕ್ಕೆ ಬಂದಮೇಲೆ ಸ್ವಲ್ಪ ಶುಭ ಫಲಗಳನ್ನ ಕೊಡ್ತಾನೆ. ಈ ರೀತಿ ನಾವು ನೋಡ್ಕೋಬೇಕು, ಯಾವ ಟೈಮ್ ಬರ್ತಾನೆ, ಇನ್ನೆಷ್ಟು ದಿನ ಇರ್ತಾನೆ ಅಂತ ನಾವು ಕ್ಯಾಲ್ಕುಲೇಷನ್ ಪಂಚಾಂಗದಲ್ಲಿ ಸಿಗುತ್ತೆ, ನಮಗೆ ಕ್ಯಾಲೆಂಡ್ರಲ್ಲಿ ಸಿಗುತ್ತೆ, ನೋಡ್ಕೋಬೇಕು ನಾವು. ಇನ್ನು ನೋಡಿ, ಒಂದು ಚಂದ್ರ ನಾನು ನಾಳೆದು ಹಾಕಿದ್ದೀನಿ, ಚಂದ್ರ ನಾಳೆ ಇಲ್ಲಿ ಇರ್ತಾನೆ, ಇವತ್ತು ಕಟಕದಲ್ಲಿದ್ದಾನೆ. ಇನ್ನು ಕೇತು ರಾಹು 1.5 ವರ್ಷ ಆಲ್ಮೋಸ್ಟ್ 18 ತಿಂಗಳ ಕಾಲ ಇಲ್ಲೇ ಇರ್ತಾರೆ ಇವರು, ನೋಡ್ಕೋಬೇಕು. ಇನ್ನು ಬುಧ ಶುಕ್ರ ರವಿ ಕುಜ ಒಂದು ತಿಂಗಳು ಒಂದು ತಿಂಗಳು ಚೇಂಜ್ ಆಗ್ತಾ ಇರ್ತಾರೆ ಇವರೆಲ್ಲ. ನೋಡ್ಕೊಳ್ಳಿ ಯಾರ್ಯಾರ ರಾಶಿಗೆ ನೋಡಿ. ವೃಷಭಕ್ಕೆ, ಮಿಥುನಕ್ಕೆ ನೋಡಿ, ಮಿಥುನಕ್ಕೆ ಯೋಗ ಸಖತ್ತಾಗಿದೆ. ಮಿಥುನ ರಾಶಿಯವರೆಗೆ ಗುರು 11ರಲ್ಲಿದ್ದಾನೆ, ಶನಿ ಒಂದು 9ರಲ್ಲಿದ್ದಾನೆ ಭಾಗ್ಯಸ್ಥಾನದಲ್ಲಿ. ಸೊ ಮಿಥುನ ರಾಶಿಯವರೆಗೆ ಗುರು 11ರಲ್ಲಿರೋದ್ರಿಂದ ವಿಪರೀತವಾದಂಥ ಬಿಸ್ನೆಸ್ ಡೆವಲಪ್ಮೆಂಟು, ಲಾಭ, ಅತಿ ಅತಿ ಹೆಚ್ಚು ದುಡ್ಡಿನ ಸಂಪಾದನೆ, ಆಧ್ಯಾತ್ಮಿಕ ಒಲವು ಎಲ್ಲ ಬರುತ್ತೆ, ಆರೋಗ್ಯ ಐಶ್ವರ್ಯ ಆಗುತ್ತೆ. ಗುರು ಸತ್ಕರ್ಮಗಳು ಮಾಡಿಸ್ತಾನೆ ಈ ವರ್ಷದಲ್ಲಿ, ಒಂದು ವರ್ಷದಲ್ಲಿ ಅವರಿಗೆ.
ಈ ರೀತಿ ನೀವು ನಿಮ್ಮ ಒಂದು ಕ್ಯಾಲ್ಕುಲೇಷನ್ ಮಾಡ್ಕೋಬೇಕು. ಫಸ್ಟ್ ಇದು ಗೊತ್ತಿರಬೇಕು, ಎಷ್ಟೆಷ್ಟು ಒಂದೊಂದು ಗ್ರಹ ಒಂದೊಂದು ರಾಶಿಯಲ್ಲಿ ಎಷ್ಟು ದಿವಸಗಳ ಕಾಲ ಸಂಚಾರ ಮಾಡೋದು ಅಂತ ತಿಳ್ಕೊಂಡಿರ್ಬೇಕು ನೀವು. ಇದನ್ನು ದಯವಿಟ್ಟು ತಿಳ್ಕೊಳ್ಳಿ, ನೋಡಿಕೊಂಡು ಸ್ವಲ್ಪ ಅಭ್ಯಾಸ ಮಾಡ್ಕೊಳ್ಳಿ. ನಿಮಗೆ ಏನಾದ್ರು ಲೆಕ್ಕಾಚಾರ ಮಾಡೋದಕ್ಕೆ ನಿಮಗೆ ನಿಮ್ಮ ನಿಮ್ಮ ಇದನ್ನು ನೋಡ್ಕೊಳ್ಳೋದಕ್ಕೆ ನಿಮ್ಗೆ ಈಸಿ ಆಗುತ್ತೆ. ದಯವಿಟ್ಟು ವೀಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಮತ್ತು ಮತ್ತು ಯಾವ ಥರ ವೀಡಿಯೋಗಳು ಬೇಕು ಅನ್ನೋದು ನಿಮ್ಗೆ ಕಮೆಂಟ್ ಮಾಡಿದ್ರೆ ಆ ಥರ ವೀಡಿಯೋ ನಾನು ಮಾಡ್ಕೊಬರ್ತೀನಿ. ಆಮೇಲೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ ಆನ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬರುತ್ತೆ. ಧನ್ಯವಾದಗಳು, ನಮಸ್ತೆ.